ಕ್ರೀಡೆ ಎಂಬುದು ಸಂಘಟಿತ, ಸ್ಪರ್ಧಾತ್ಮಕ ಮತ್ತು ಕುಶಲತೆಯಿಂದ ಕೂಡಿದ ದೈಹಿಕ ಚಟುವಟಿಕೆ. ಯುವಕರು ಜೀವನದಲ್ಲಿ ಕ್ರೀಡೆಯನ್ನ ಮೈಗೂಡಿಸಿಕೊಳ್ಳುವುದು ಅತ್ಯವಶ್ಯಕ ಎಂದು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ದರ್ಶನ್ ಮಾರೇಗೌಡ ಹೇಳಿದರು. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಜೂನಿಯರ್ ಫ್ರೆಂಡ್ಸ್ ಕ್ಲಬ್ ಆಯೋಜಿಸಿದ್ದ ವಾಲಿಬಾಲ್ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ಬಹುತೇಕ ಯುವ ಸಮೂಹ ಮೊಬೈಲ್ ಹಾಗೂ ಆನ್ಲೈನ್ ಗೇಮ್ಗಳಿಗೆ ಬಲಿಯಾಗುತ್ತಿದ್ದು, ಇದರಿಂದ ದೂರವಿರಬೇಕು ಎಂದರು. ಕ್ರೀಡೆಯಿಂದ ಮಾನಸಿಕ ನೆಮ್ಮದಿ, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬಹುದು ಎಂದರು.
ಹಂಗಾಗಿ ಮನುಷ್ಯನ ಜೀವನದಲ್ಲಿ ಇದ್ರೆ ಅವನ ಆರೋಗ್ಯ ಅನ್ನೋದು ಬಹಳ ಚೆನ್ನಾಗಿರುತ್ತೆ. ಯಾರು ಚೆನ್ನಾಗಿ ಸ್ಪೋರ್ಟ್ಸ್ ಅಲ್ಲಿ ಆಕ್ಟಿವ್ ಆಗಿರ್ತಾರೋ, ಯಾರು ಫಿಸಿಕಲ್ ಆಕ್ಟಿವಿಟಿಲಿ ಬಹಳ ಆಕ್ಟಿವ್ ಆಗಿರ್ತಾರೋ ಅಂತರ್ಗೆ ನೀವು ಅಬ್ಸರ್ವ್ ಮಾಡಿದ್ರೆ ತೊಂಬತ್ ಪರ್ಸೆಂಟ್ ಯಾವುದೇ ರೀತಿ ಕಾಯಿಲೆಗಳು ಬರಲ್ಲ. ಅವರಲ್ಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ. ಈ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಏನ್ ಕರಿತೀವೋ, ಬಿ ಪಿ, ಶುಗರು, ಬೇರೆ ಯಾವುದೇ ಸಮಸ್ಯೆಗಳಿರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಇನ್ನೊಂದು ಮತ್ತೊಂದು, ತೊಂಬತ್ ಪರ್ಸೆಂಟ್ ಕೇಸಸ್ ಅಲ್ಲಿ ಬರೋ ಚಾನ್ಸಸ್ ಬಹಳ ಕಮ್ಮಿ ಇರುತ್ತೆ. ಯುವಕರು ಬೇಕು, ಆಕ್ಟಿವಿಟಿ ಬಗ್ಗೆ ಇಂಟ್ರೆಸ್ಟ್ ತಗೋಬೇಕು. ಇವತ್ತಿನ ಸೋಷಿಯಲ್ ಮೀಡಿಯಾ ಟೈಮಲ್ಲಿ ಆದಷ್ಟು ಮೊಬೈಲ್ ಇಂದನ ದೂರ ಬಂದು ಫಿಸಿಕಲ್ ಆಕ್ಟಿವಿಟಿ, ಸೋಷಿಯಲೈಸ್ ಆಗೋದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಇಷ್ಟು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ರೋಮಾಂಚನವಾಗಿ ಆಡ್ತಾ ಇದ್ದಾರೆ. ಕೊಡಿಗೇನಹಳ್ಳಿಯವರು ಜಯವನ್ನು ಬಿಡಿಸಿದ್ದಾರೆ, ಜಯಭೇರಿಯನ್ನು ಬಾರಿಸಿದ್ದಾರೆ ಕೊಡಿಗೇನಹಳ್ಳಿ ಆಟಗಾರರು. ಹತ್ತು ಐದು ಗುಡ್ ಸರ್ವಿಸ್. ಮಧುಗಿರಿ ಐದು. ಸರ್ವಿಸ್ ತಪ್ಪಾಗಿದೆ.
तू कहीं का बोलना छुपके हो रे.
ಎಲ್ಲ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಅಭಿನಂದನೆಗಳೆಲ್ಲ ಸಲ್ಲಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.
ಕೆಎಂಎಫ್ ಮಾಜಿ ನಿರ್ದೇಶಕ ಎಂಪಿ ಕಾಂತರಾಜು ಮಾತನಾಡಿ, ಈ ಭಾಗದಲ್ಲಿ ವಾಲಿಬಾಲ್ ಪಂದ್ಯಾವಳಿಗಳಿಗೆ ಹೆಸರುವಾಸಿಯಾಗಿತ್ತು. ಸುಮಾರು ಎಂಟು ಹತ್ತು ವರ್ಷಗಳಿಂದ ಈ ಕ್ರೀಡೆ ಸ್ಥಗಿತವಾಗಿತ್ತು. ಇದೀಗ ಮತ್ತೆ ಆರಂಭಗೊಂಡಿರುವುದು ಸಂತೋಷದ ವಿಚಾರ. ಯುವಕರು ಸ್ಥಳೀಯವಾಗಿ ತಂಡಗಳನ್ನು ಕಟ್ಟಿಕೊಂಡು ಆಯೋಜಿಸುತ್ತಿರುವುದು ಶ್ಲಾಘನೀಯ. ಸಮಾಜದ ಗಣ್ಯರು ಇಂತಹ ಯುವಕರಿಗೆ ಪ್ರೋತ್ಸಾಹ ನೀಡಿದ್ದು, ಇಂತಹ ಕ್ರೀಡಾಪಟುಗಳು ಸಮಾಜದ ಗಣ್ಯರು ಇಂತಹ ಯುವಕರಿಗೆ ಪ್ರೋತ್ಸಾಹ ನೀಡಿದಾಗ ಕ್ರೀಡಾಪಟುಗಳಿಗೆ ಹೆಚ್ಚು ಉತ್ಸಾಹ ಬರುತ್ತದೆ ಎಂದರು.
ಕ್ರೀಡಾಕೂಟವನ್ನು ಏರ್ಪಡಿಸಿದ್ದೀರಾ. ಮೊದಲಿಗೆ ಎಲ್ಲ ಯುವಕರಿಗೆ ಅಭಿನಂದಿಸುತ್ತಾ ಕೊಡಿಗೇನಹಳ್ಳಿಯ ಅಧ್ಯಕ್ಷರಾದಂತ ನೇತಪ್ಪನವರಿದ್ದಾರೆ, ಜಬಿ ಅವರಿದ್ದಾರೆ, ನಾಸೀರ್ ಅವರಿದ್ದಾರೆ, ಸಿಕಂದರ್ ಇದ್ದಾರೆ. ತಮ್ಮ ಹೆಸರು ಅವರಿದ್ದಾರೆ, ಶಿವ ಅವರಿದ್ದಾರೆ, ರಾಜೇಶ್ ಅವರಿದ್ದಾರೆ. ಯುವಕರು ಏನು ಈ ಒಂದು ಟೀಮ್ ಕಟ್ಕೊಂಡು ವಾಲಿಬಾಲ್ ನಿಜವಾಗ್ಲೂ ಕೂಡ ಸುಮಾರು ದಿನ ಆಗಿತ್ತು, ನಾವು ವಾಲಿಬಾಲ್ ಟೀಮ್ಗಳು ಈ ನಡುವೆ ಇರ್ಲೇ ಇಲ್ಲ. ಆ ಈ ಸುಮಾರು ದಿನ ಗ್ಯಾಪ್ ಆಗಿತ್ತು ಅನ್ಸುತ್ತೆ. ನಾನು ನೋಡ್ತಾ ಇರ್ತೀನಿ ವಾಲಿಬಾಲ್ ಟೀಮ್ಗಳು. ಯಾಕಂದ್ರೆ ಯುವಕರಿಗೆ ನಿಜವಾಗ್ಲೂ ಕೂಡ ಈ ಒಂದು ಮೊಬೈಲ್ ಯುಗದಲ್ಲಿ ಈ ಎಲ್ಲ ಒಂದು ಆ ಮೊಬೈಲ್ ಅನ್ನ ಬಿಟ್ಟು ನೀವು ಏನ್ ಇವತ್ತು ಇಷ್ಟೊಂದ್ ಜನ ನೋಡಿದಾಗ ಯುವಕರು ನಿಜವಾಗ್ಲೂ ಕೂಡ ಈ ಒಂದು ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟಿದ್ದೀರಾ. ಈ ಕ್ರೀಡೆ ಯಾವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ಮುಂದುವರ್ಸ್ಕೊಂಡು ಕ್ರೀಡಾಭಿಮಾನಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ಬೇಕು. ನಾವು ಏನಿದ್ದೀವಿ ಆ ಸಮಾಜದಲ್ಲಿ ಎಲ್ಲರೂ ಗಣ್ಯ ವ್ಯಕ್ತಿಗಳು ಅವ್ರಿಗೆ ಯುವಕರಿಗೆ ಪ್ರೋತ್ಸಾಹ ಕೊಟ್ಟಾಗ ಅವರು ಕೂಡ ಒಂದು ಈ ಒಂದು ಕ್ರೀಡೆಗೆ ಅವ್ರಿಗೂ ಒಂದು ಉತ್ಸಾಹ ಬರ್ತದೆ. ಹಂಗಾಗಿ ನಿಜವಾಗ್ಲೂ ಕೂಡ ಏನ್ ಇವತ್ತು ನಮ್ಮನ್ನ ಕರೆಸಿ ಇಲ್ಲಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ರಾಜೇಶ್, ಮುಖಂಡರಾದ ಪಿ ಕೃಷ್ಣಪ್ಪ, ನಾಜೀರ್ ಅಹಮದ್, ಬೀಡಾ ಜಬಿ, Nyathappa, Sikandar Basha, junior friends club Naveed Zayed, Akmal, Sanjay, Tohid, Mohammed Salman ಇತರರು ಹಾಜರಿದ್ದರು.